Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಮಂಗಳವಾರದ ದಿನ ಸಂಕಷ್ಟಹರ ಚತುರ್ಥಿ ಬಂದರೆ ತುಂಬ ಅದ್ಭುತವಾಗಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಂಗಳವಾರ ಅನ್ನೋದೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಒಂದು ವಾರ ಅನ್ನೋದು ತುಂಬ ಶ್ರೇಯಸ್ಸು ಶ್ರೇಷ್ಠಕರವಾಗಿರುವಂಥದ್ದು. ಈ ದಿನಗಳಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಇವುಗಳನ್ನು ನಾವು ತಿದ್ದುಕೊಂಡ್ಬಿಟ್ರೆ ಜೀವನದಲ್ಲಿ ಈ ಸಾಲದ ಸಮಸ್ಯೆಗಳಿರಬಹುದು, ಕಷ್ಟ ಪರಿಸ್ಥಿತಿಗಳು ಅನ್ನೋದಿರಬಹುದು, ಅದನ್ನು ನಾವು ಆರಾಮಾಗಿ ಎದುರಿಸ್ಕೊಂಡು ಮುಂದೆ ಹೋಗಬಹುದು. ಸಮಸ್ಯೆಗಳು ಅನ್ನೋದು ಪದೇ ಪದೇ ರಿಪೀಟೆಡಾಗಿ ನಮಗೆ ಬರೋದಿಲ್ಲ. ಆ ಕಷ್ಟಗಳು ಅನ್ನೋದು ನಮಗೆ ತುಂಬ ತೊಂದರೆ ಅನ್ನೋದು ಕೊಡೋದಿಲ್ಲ. ಅದರ ತೀವ್ರತೆ ಅನ್ನೋದು ಬಹಳ ಕಡಿಮೆ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರಗಳು ನಮಗೆ ಯಾವಾಗಲೂ ಅಷ್ಟೇ. ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂದರೆ ಮಂಗಳವಾರದ ದಿನ ಸಂಕಷ್ಟ ಚತುರ್ಥಿ ಬಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಹೇಳ್ತೀವಿ. ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಿಮ್ಮ ಜೀವನದಲ್ಲಿ ಏನೇ ಒಂದು ಕೋರಿಕೆಗಳಿದ್ದರೂ ಅಥವಾ ಬಲವಾದಂಥ ಒಂದು ಸಂಕಲ್ಪ ಮಾಡಿಕೊಂಡಿದ್ರೆ ಅವುಗಳು ಎಲ್ಲೂ ಕೂಡ ನಮಗೆ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ವಿಘ್ನ ನಿವಾರಕನನ್ನು ಪೂಜೆ ಮಾಡುವಂಥದ್ದು. ಅದು ಚತುರ್ಥಿಯ ದಿನಗಳಲ್ಲಿ. ಸಂಕಷ್ಟಿಯ ದಿನಗಳು ಅನ್ನೋದು ತುಂಬ ಶಕ್ತಿ ಇರುತ್ತೆ, ವಿಶೇಷವಾಗಿ ಕೂಡಿರುತ್ತೆ. ಈ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ತಿಳಿಸುವಂಥ ಪರಿಹಾರ ಬಂದು ಸಂಜೆ ಆರು ಗಂಟೆಯಿಂದ ಏಳರ ಮಧ್ಯದಲ್ಲಿ ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ತುಳಸಿ ದೇವಿಯೇ ಅಂದರೆ ಅಂದರೆ ನಾವು ತುಳಸಿ ಗಿಡವನ್ನು ನೆಡ್ತೀವಿ, ತುಳಸಿ ಕಟ್ಟೆ, ತುಳಸಿ ಬೃಂದಾವನ ಅಂತ ಹೇಳ್ತೀವಿ. ಪ್ರತಿಯೊಬ್ಬರ ಮನೆ ಹತ್ರನೂ ಇರುತ್ತೆ. ನೀವು ಪೂಜೆ ಮಾಡಲಿ ಅಥವಾ ಬಿಡಲಿ, ತುಳಸಿ ಗಿಡವನ್ನು ಮನೆಯ ಹತ್ತಿರ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಆಧ್ಯಾತ್ಮಿಕವಾಗಿಯೂ ಆರೋಗ್ಯವಾಗಿಯೂ ನಮಗೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗೋದಿಲ್ಲ. ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದು ನಮ್ಮ ಮೇಲೆ ಸುಳಿಯೋದಿಲ್ಲ. ಕೆಟ್ಟ ಒಂದು ಪರಿಸ್ಥಿತಿ ಅನ್ನೋದು ನಾವು ಎದುರಿಸ್ತಾ ಇದ್ರೂ ಕೂಡ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡ ನಮ್ಮನ್ನು ಕಾಪಾಡುತ್ತೆ, ಸೇವ್ ಮಾಡುತ್ತೆ ಅಂತ ಹೇಳ್ಬಹುದು. ನಮಗೆ ಈ ಸೈಂಟಿಫಿಕ್ ಆಗೂ ಕೂಡ ಇದು ಪ್ರೂವ್ ಆಗಿದೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶಗಳಲ್ಲಿ ಸರಿಯಾಗಿ ಇಪ್ಪತ್ತೆರಡು ಗಂಟೆಗಳು ಕೂಡ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಒಂದು ಗಿಡ ಅನ್ನೋದಿದೆ ಅಂದರೆ ತುಳಸಿ ಗಿಡ. ಅದಕ್ಕೋಸ್ಕರ ತುಳಸಿ ಎಲೆಗಳನ್ನು ಪ್ರತಿನಿತ್ಯ ಎರಡು ಎಲೆಗಳಾಗಿ ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ, ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ, ಚುರುಕಾಗಿರುತ್ತೆ. ಮಕ್ಕಳಿಗೆ ತುಂಬ ಬುದ್ಧಿಶಕ್ತಿ ಅನ್ನೋದು, ಆತ್ಮಸ್ಥೈರ್ಯ ಅನ್ನೋದು, ಆರೋಗ್ಯ ಅನ್ನೋದು ತಂದುಕೊಡುತ್ತೆ.
ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದು ಚಿಕ್ಕ ಮಕ್ಳಿಗೂ ದೊಡ್ಡೋರ್ಗೂ ಪ್ರತಿಯೊಬ್ಬರಿಗೂ ಕೂಡ ತುಳಸಿ ಗಿಡ ಅನ್ನೋದು ಆರೋಗ್ಯದಲ್ಲೂ ಕೂಡ ಎತ್ತಿದ ಕೈ ಅಂತ ಹೇಳ್ಬಹುದು. ಇನ್ನು ನಾವು ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಳಸಿ ಮಾತೆ ಬಂದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂತೆ ಮಾಡುತ್ತೆ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ಕೊಡ್ತಾಳೆ ತಾಯಿ. ಎಲ್ಲರ ಮನೆ ಹತ್ರ ಕೂಡ ನೀವು ತುಳಸಿ ಗಿಡಗಳನ್ನು ಇಟ್ಕೊಳ್ಳಿ. ಆದರೆ ನಾವು ತುಳಸಿ ಗಿಡಗಳನ್ನು ಪೂಜೆ ಮಾಡುವಂಥವ್ರು ಇರ್ತಾರಲ್ವ, ಅಂತಹವರು ಇನ್ನೂ ಎಕ್ಸ್ಟ್ರಾ ಇಟ್ಕೊಳ್ಬಹುದು. ಯಾಕಂದರೆ ಪರಿಹಾರಕ್ಕಾಗಿ ನಾವು ಕೆಲವೊಂದು ಎಲೆಗಳನ್ನು ತಗೊಳ್ತಾ ಇರೋದ್ರಿಂದ ಬೇರೆ ಗಿಡಗಳನ್ನು ಕೂಡ, ಅಂದರೆ ತುಳಸಿ ಗಿಡಗಳನ್ನು ನೀವು ಸಪ್ರೇಟಾಗೂ ನೆಟ್ಟಿಡಿ. ಇಷ್ಟೇ ಇಡಬೇಕು ಅನ್ನೋದು ಏನೂ ಇಲ್ಲ. ತುಳಸಿ ಗಿಡಗಳು ಮನೆ ಹತ್ರ ಎಷ್ಟು ಬೇಕಾದರೂ ಇರಬಹುದು. ಎರಡಕ್ಕಿಂತ ಮೇಲೆ ಇದ್ದರೂ ಕೂಡ ತುಂಬ ಒಳ್ಳೆಯದೆ. ಆದರೆ ಪ್ರತಿಯೊಬ್ಬರು ಕೂಡ ತುಳಸಿ ಮಾತೆಯ ಹತ್ರ ಯಾರು ದೀಪಾರಾಧನೆ ಮಾಡ್ತಾರೆ ನೋಡಿ, ಅವರ ಮನೆಯಲ್ಲಿ ಸಕಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಸಂಜೆ ಆರರಿಂದ ಏಳರ ಮಧ್ಯದಲ್ಲಿ ಶುದ್ಧವಾದಂಥ ತಾಮ್ರದ ಚೊಂಬನ್ನು ತಗೊಂಡು ಅದರಲ್ಲಿ ನೀರನ್ನು ಹಾಕಿ, ಕುಡಿಯುವಂಥ ಶುದ್ಧವಾದ ನೀರನ್ನು ಹಾಕಬೇಕು. ಸ್ವಲ್ಪ ಅರಿಶಿಣ ಹಾಗೂ ಗಂಧವನ್ನು ಇದರಲ್ಲಿ ಮಿಕ್ಸ್ ಮಾಡಬೇಕು. ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ. ನಿಮ್ಮ ಹತ್ರ ಜಾವದ್ ಪೌಡರ್ ಏನಾದರೂ ಇದ್ದರೆ ಅದನ್ನು ಒಂದು ಪಿಂಚಷ್ಟು ಹಾಕಿ. ಜವದ್ ಅನ್ನೋದು ಲಕ್ಷ್ಮೀ ದೇವಿಗೆ ಎಲ್ಲಿಲ್ಲದ ಪ್ರೀತಿಕರವಾಗಿರುವಂಥ ವಸ್ತು. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಜವದ್ ಪೌಡರ್ಗೆ ಇದೆ. ಅದು ಸುಗಂಧಭರಿತವಾದಂಥ ವಸ್ತು ಆಗಿರೋದ್ರಿಂದ ಲಕ್ಷ್ಮೀದೇವಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ತಾಯಿ ನಮಗೆ ಒಲಿದು ಬರ್ತಾಳೆ ಅಂತ ಹೇಳಬಹುದು. ಇಷ್ಟನ್ನು ಮಿಕ್ಸ್ ಮಾಡಿ. ನಿಮ್ಮ ಹತ್ರ ಜವಾದ್ ಪೌಡರ್ ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು, ತೊಂದರೆ ಇಲ್ಲ. ಇಷ್ಟನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಮಾತೆ ಅಂದರೆ ನಿಮ್ಮ ಮನೆಯ ಹತ್ತಿರ ತುಳಸಿ ಗಿಡ ಅನ್ನೋದು ನೆಟ್ಟಿರ್ತೀರಲ್ವ, ತುಳಸಿ ಗಿಡಕ್ಕೆ ನೀವು ಇದನ್ನು ಚೆನ್ನಾಗಿ ಹಾಕಿ. ಯಾರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ ಅವರು ಇದನ್ನು ಹಾಕುವಾಗ ಇದರ ಜೊತೆ ನೀವು ನೋಡಿ ತುಪ್ಪದ ದೀಪವನ್ನು ಹಚ್ಚಿ ಸ್ನೇಹಿತರೆ. ತುಪ್ಪದ ದೀಪ ಅನ್ನೋದು ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಈ ರೀತಿ ಪರಿಹಾರವನ್ನು ಮಾಡಿಕೊಂಡು ಯಾರು ಸರಿಯಾಗಿ ಅರವತ್ತು ನಿಮಿಷಗಳು ತುಳಸಿ ಗಿಡದ ಹತ್ತಿರ ಕುತ್ಕೊಂಡು ಒಂದು ಧ್ಯಾನವನ್ನು ಮಾಡ್ತಾರೆ ನೋಡಿ, ಅವರಿಗೆ ಮಿರಾಕಲ್ಸ್ ನಡೆಯುತ್ತೆ. ಅವರ ಲೈಫಲ್ಲಿ ಎಷ್ಟೆಲ್ಲ ಏರಿಳಿತಗಳಿರುತ್ತೋ, ಎಷ್ಟು ಸಮಸ್ಯೆ, ಕಣ್ಣೀರು, ಬಾಧೆ, ಇದು ಎಲ್ಲವೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ನಮಗೆ ಹೇಳ್ಕೊಂಡ್ರೂ ತೀರದೇ ಇರುವ ಸಮಸ್ಯೆ ಅಂತ ಇರ್ತಾರೆ ನೋಡಿ. ಅವರು ತಪ್ಪದೆ ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡು ಯಾರು ಅರವತ್ತು ನಿಮಿಷ ಧ್ಯಾನವಾಗಿ ಕೂತ್ಕೊಳ್ತಾರೆ ಅವರಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಮನುಷ್ಯನಿಗೆ ಕೆಲವೊಂದು ಬಾರಿ ಏನು ಹೇಳ್ತೀವಿ ಅಂದರೆ, ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗಿಬಿಟ್ಟಿರುತ್ತೆ. ಅಷ್ಟು ಗೊಂದಲದಲ್ಲಿ ಸಿಕ್ಕಾಕ್ಕೊಂಡಿರ್ತಾರೆ, ಅಷ್ಟು ಪ್ರೆಷರ್ ಇರುತ್ತೆ, ಗೊತ್ತಿರೋದಿಲ್ಲ, ಯಾರು ಕೂಡ ನಮಗೆ ಹೆಲ್ಪ್ ಮಾಡೋದಕ್ಕಾಗೋದಿಲ್ಲ. ನಾವು ಏನೇ ಒಂದು ಅದನ್ನು ಮುನ್ ಮುನ್ನುಗ್ಕೊಂಡು ಹೋಗಬೇಕು ಅಂದರೂ ಕೂಡ ದಾರಿ ಕಾಣಿಸ್ತಾ ಇರೋದಿಲ್ಲ, ದೇವರ ಅನುಗ್ರಹ ಅನ್ನೋದು ಸಿಕ್ಕಿರೋದಿಲ್ಲ. ಏನು ಮಾಡಬೇಕು, ಯಾವ ದಾರಿನಲ್ಲಿ ಹೋದರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ತಲೆ ಮೇಲೆ ಕೈ ಹೊತ್ಕೊಂಡು ಯಾರು ಕೂತ್ಕೊಂಡಿರ್ತಾರೆ ನೋಡಿ, ಅವರು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಕೆಲವೊಬ್ಬರಿಗೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಆ ಸಮಸ್ಯೆಗಳನ್ನು, ಹಾಗಂತ ನಾವು ಬಿಡೋದಕ್ಕೂ ಆಗೋದಿಲ್ಲ. ಈ ರೀತಿ ಇದ್ದಾಗ ಈ ಸಮಸ್ಯೆಗಳಿಗೆ ಒಂದು ಉತ್ತರ ಅನ್ನೋದು ಸಿಗಬೇಕು, ದೇವಿಯ ಅನುಗ್ರಹ ಅನ್ನೋದು ಸಿಗಬೇಕು. ನಮಗೆ ಈ ದಿನ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಕೂಡ ಗಣಪತಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು. ಏಕೆಂದರೆ ವಿಘ್ನ ನಿವಾರಕ ತಂದೆ, ನಮ್ಮ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಕೆಲವೊಬ್ಬರಿಗೆ ಎಷ್ಟು ಸಾರಿ ಅದರ ಮೇಲೆ ಎಷ್ಟೆಲ್ಲ ಖರ್ಚು ಮಾಡಿರ್ತಾರೆ, ದುಡ್ಡು ಸಮಯ ಎಲ್ಲವೂ ವ್ಯರ್ಥ ಆಗಿರುತ್ತೆ, ಆದರೂ ಆ ಕೆಲಸ ಕೈಗೂಡಿ ಬಂದಿರೋದಿಲ್ಲ. ಅಂಥವರು ಈ ಪರಿಹಾರವನ್ನು ಅಂದರೆ ತುಳಸಿ ಗಿಡದ ಪರಿಹಾರವನ್ನು ಮಾಡಿಕೊಂಡ್ರೆ ಅವ್ರಿಗೆ ಎಲ್ಲ ರೀತಿ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ನೀವು ಸಂಜೆ ಆರು ಗಂಟೆಯಿಂದ ಏಳರ ಮಧ್ಯದಲ್ಲಿ ಈ ಬಿಟ್ವೀನ್ ಟೈಮಲ್ಲಿ ನೀವು ಮಾಡ್ಕೊಂಡ್ಬಿಟ್ರೆ ಸಾಕು, ನಿಮಗೆ ಎಲ್ಲಿಲ್ಲದ ಒಂದು ಆಶೀರ್ವಾದ ಅನ್ನೋದು ತಾಯಿ ಕಡೆಯಿಂದ ಸಿಗುತ್ತೆ. ಹಾಗೂ ಲಕ್ಷ್ಮೀದೇವಿ ಅನ್ನೋದು ನಮಗೆ ಗೊತ್ತಿರುವಂಥದ್ದೇ. ಗಣಪತಿ ಲಕ್ಷ್ಮೀ ದೇವಿಯನ್ನು ಇಬ್ಬರನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ ಇದಾಗಿರುತ್ತೆ. ಮಿಸ್ ಮಾಡ್ಕೊಳ್ಳದೆ ಎಲ್ಲರೂ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.